ಇವತ್ತು ನಾವು ಹೊಸ ಉಡ್ಯ ಗ್ರಾಮದಲ್ಲಿದ್ದೀರಿ. ಇವತ್ತು ಗ್ರಾಮ ವಾಸ್ತವ್ಯ ಹೂಡಿ ಸ್ಟೂಡೆಂಟ್ಸ್ ಎಲ್ಲನೂ ಅರವತ್ತೇಳು ದಿನ ಆಯ್ತಪ್ಪ, ಅರವತ್ತೇಳನೇ ದಿನ ಇದು ಫೈನಲ್ ಇಯರ್ ಕೃಷಿ ಇಲಾಖೆ ಸ್ಟೂಡೆಂಟ್ಸು. ಏನ್ ಹೇಳ್ತೀನಿ ಅಂತಂದ್ರೆ ಪ್ರತಿಯೊಂದು ಗ್ರಾಮದಲ್ಲೂ ಈ ತರ ನಡಿಬೇಕು. ಯಾಕಂತಂದ್ರೆ ಇನ್ಫಾರ್ಮೇಶನ್ ತುಂಬಾ ಜನಕ್ಕೆ ಗೊತ್ತಿಲ್ಲ, ಯಾವ್ಯಾವ ಬೆಳೆ ಹೆಂಗೆ ಮಾಡ್ಬೇಕು, ಯಾವ್ದ್ರಿಂದ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಎತ್ಕೊಂಡವಾಗ ಈ devanahalli ಸುತ್ತಮುತ್ತ ಎಲ್ಲ ದ್ರಾಕ್ಷಿಗೆ ಬಹಳ ಬೇಡಿಕೆ, ಮತ್ತೆ ದ್ರಾಕ್ಷಿನ ತುಂಬಾ ಚೆನ್ನಾಗಿ ಬೆಳೀತಕ್ಕಂಥ ರೈತರು ಇಲ್ಲೇ ಇರೋದು. ಒಂದ್ ಕಾಲದಲ್ಲಿ ಇಪ್ಪತ್ತು ವರ್ಷದಿಂದ ನಾವು ದ್ರಾಕ್ಷಿ ಬೆಳೀತಾ ಇದ್ರೆ ಕಪ್ಪು ದ್ರಾಕ್ಷಿ ಅಂದ್ರೆ ಅದು ಅವಾಗ ಆ ಚಪ್ರ ಕೂಚುಗಳೆಲ್ಲ ನಾವ್ ಈ ಕಡೆ ಹೊಡೆದ್ ಕಳ್ಸ್ಬಿಟ್ರಿ. ಆ, ಆ, ಇವಾಗ ಈ ತರ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ತುಂಬಾ ಅಂದ್ರೆ ತುಂಬಾ ನಾಲೆಡ್ಜು ಬರ್ತೈತೆ, ಮತ್ತೆ ಯೂತ್ಸ್ಗೆ ನಾವು ಇದ್ರ ಬಗ್ಗೆ ಒಲವು ತೋರ್ಸ್ಬೇಕು ಅಂತ ಆಗ್ತೈತೆ. ಆಮೇಲೆ ನಾನು ಎಲ್ಲೋದ್ರು ಹಳ್ಳಿಕಾಳ ಹಳ್ಳಿಕಾರ ಅಂತ ಏನ್ ಹೇಳ್ತೀನಿ ನೋಡ್ರಿ, ಅದನ್ನ ಇಲ್ಲೇ ನೋಡ್ಬೋದು ನೀವು, ಅಣ್ಣವ್ರದ್ದು ಹೋರಿಗಳು. ಆಮೇಲೆ ಈ ಊರವ್ರದ್ದೇನೆ ಇನ್ನೊಂದ್ ಜೋಡಿ ಹೋರಿ ಅಲ್ಲಿ. ಆ ತುಂಬಾ ಖುಷಿ ಆಗುತ್ತೆ. ನಾನು ಇನ್ನೊಂದ್ಸಲಿ ಈ ಗ್ರಾಮಕ್ಕೆ ವಿಸಿಟ್ ಮಾಡ್ಬೇಕು ಅಂತಿದ್ದೀನಿ. ಆವಾಗ ನೋಡೋಣ ಎಷ್ಟ್ ಜನ ಇದರಿಂದ ಇನ್ಸ್ಪಿರೇಷನ್ ತಗೊಂಡು ಸಾಕ್ತಾರೆ ಅನ್ನೋದನ್ನ ಅವತ್ತು ಆ, ಒಂದ್ ವಿಡಿಯೋ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಇವತ್ತು ನಾವು ಹೊಸ ಉಡ್ಯ ಗ್ರಾಮದಲ್ಲಿ ಇದೀರಿ. ಇವತ್ತು ಗ್ರಾಮ ವಾಸ್ತವ್ಯ ಹೂಡಿ ಸ್ಟೂಡೆಂಟ್ಸ್ ಎಲ್ಲನೂ ಅರವತ್ತೇಳು ದಿನ ಆಯ್ತಪ್ಪ, ಅರವತ್ತೇಳನೇ ದಿನ ಇದು ಫೈನಲ್ ಇಯರ್ ಆ ಕೃಷಿ ಇಲಾಖೆ ಸ್ಟೂಡೆಂಟ್ಸು. ಆ ಏನ್ ಹೇಳ್ತೀನಿ ಅಂತಂದ್ರೆ ಪ್ರತಿಯೊಂದು ಗ್ರಾಮದಲ್ಲೂ ಈ ತರ ನಡಿಬೇಕು. ಯಾಕಂತಂದ್ರೆ ಇನ್ಫಾರ್ಮೇಶನ್ ತುಂಬಾ ಜನಕ್ಕೆ ಗೊತ್ತಿಲ್ಲ, ಯಾವ್ಯಾವ ಬೆಳೆ ಹೆಂಗೆ ಮಾಡ್ಬೇಕು, ಯಾವ್ದ್ರಿಂದ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಎತ್ಕೊಂಡವಾಗ ಈ devanahalli ಸುತ್ತಮುತ್ತ ಎಲ್ಲ ದ್ರಾಕ್ಷಿಗೆ ಬಹಳ ಬೇಡಿಕೆ, ಮತ್ತೆ ದ್ರಾಕ್ಷಿನ ತುಂಬಾ ಚೆನ್ನಾಗಿ ಬೆಳೀತಕ್ಕಂಥ ರೈತರು ಇಲ್ಲೇ ಇರೋದು. ಒಂದ್ ಕಾಲದಲ್ಲಿ ಇಪ್ಪತ್ತು ವರ್ಷದಿಂದ ನಾವು ದ್ರಾಕ್ಷಿ ಬೆಳೀತಾ ಇದ್ರೆ ಕಪ್ಪು ದ್ರಾಕ್ಷಿ ಅಂದ್ರೆ ಅದು ಅವಾಗ ಆ ಚಪ್ರ ಕೂಚುಗಳೆಲ್ಲ ನಾವ್ ಈ ಕಡೆ ಹೊಡೆದ್ ಕಳ್ಸ್ಬಿಟ್ರಿ. ಆ, ಆ, ಇವಾಗ ಈ ತರ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ತುಂಬಾ ಅಂದ್ರೆ ತುಂಬಾ ನಾಲೆಡ್ಜು ಬರ್ತೈತೆ, ಮತ್ತೆ ಯೂತ್ಸ್ಗೆ ನಾವು ಇದ್ರ ಬಗ್ಗೆ ಒಲವು ತೋರ್ಸ್ಬೇಕು ಅಂತ ಆಗ್ತೈತೆ. ಆಮೇಲೆ ನಾನು ಎಲ್ಲೋದ್ರು ಹಳ್ಳಿಕಾಳ ಹಳ್ಳಿಕಾರ ಅಂತ ಏನ್ ಹೇಳ್ತೀನಿ ನೋಡ್ರಿ, ಅದನ್ನ ಇಲ್ಲೇ ನೋಡ್ಬೋದು ನೀವು, ಅಣ್ಣವ್ರದ್ದು ಹೋರಿಗಳು. ಆಮೇಲೆ ಈ ಊರವ್ರದ್ದೇನೆ ಇನ್ನೊಂದ್ ಜೋಡಿ ಹೋರಿ ಅಲ್ಲಿ. ಆ ತುಂಬಾ ಖುಷಿ ಆಗುತ್ತೆ. ನಾನು ಇನ್ನೊಂದ್ಸಲಿ ಈ ಗ್ರಾಮಕ್ಕೆ ವಿಸಿಟ್ ಮಾಡ್ಬೇಕು ಅಂತಿದ್ದೀನಿ. ಆವಾಗ ನೋಡೋಣ ಎಷ್ಟ್ ಜನ ಇದರಿಂದ ಇನ್ಸ್ಪಿರೇಷನ್ ತಗೊಂಡು ಸಾಕ್ತಾರೆ ಅನ್ನೋದನ್ನ ಅವತ್ತು ಆ, ಒಂದ್ ವಿಡಿಯೋ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಇವತ್ತು ನಾವು ಹೊಸ ಉಡ್ಯ ಗ್ರಾಮದಲ್ಲಿ ಇದೀರಿ. ಇವತ್ತು ಗ್ರಾಮ ವಾಸ್ತವ್ಯ ಹೂಡಿ ಸ್ಟೂಡೆಂಟ್ಸ್ ಎಲ್ಲನೂ ಅರವತ್ತೇಳು ದಿನ ಆಯ್ತಪ್ಪ, ಅರವತ್ತೇಳನೇ ದಿನ ಇದು ಫೈನಲ್ ಇಯರ್ ಆ ಕೃಷಿ ಇಲಾಖೆ ಸ್ಟೂಡೆಂಟ್ಸು. ಆ ಏನ್ ಹೇಳ್ತೀನಿ ಅಂತಂದ್ರೆ ಪ್ರತಿಯೊಂದು ಗ್ರಾಮದಲ್ಲೂ ಈ ತರ ನಡಿಬೇಕು. ಯಾಕಂತಂದ್ರೆ ಇನ್ಫಾರ್ಮೇಶನ್ ತುಂಬಾ ಜನಕ್ಕೆ ಗೊತ್ತಿಲ್ಲ, ಯಾವ್ಯಾವ ಬೆಳೆ ಹೆಂಗೆ ಮಾಡ್ಬೇಕು, ಯಾವ್ದ್ರಿಂದ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಎತ್ಕೊಂಡವಾಗ ಈ devanahalli ಸುತ್ತಮುತ್ತ ಎಲ್ಲ ದ್ರಾಕ್ಷಿಗೆ ಬಹಳ ಬೇಡಿಕೆ, ಮತ್ತೆ ದ್ರಾಕ್ಷಿನ ತುಂಬಾ ಚೆನ್ನಾಗಿ ಬೆಳೀತಕ್ಕಂಥ ರೈತರು ಇಲ್ಲೇ ಇರೋದು. ಒಂದ್ ಕಾಲದಲ್ಲಿ ಇಪ್ಪತ್ತು ವರ್ಷದಿಂದ ನಾವು ದ್ರಾಕ್ಷಿ ಬೆಳೀತಾ ಇದ್ರೆ ಕಪ್ಪು ದ್ರಾಕ್ಷಿ ಅಂದ್ರೆ ಅದು ಅವಾಗ ಆ ಚಪ್ರ ಕೂಚುಗಳೆಲ್ಲ ನಾವ್ ಈ ಕಡೆ ಹೊಡೆದ್ ಕಳ್ಸ್ಬಿಟ್ರಿ. ಆ, ಇವಾಗ ಈ ತರ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ತುಂಬಾ ಅಂದ್ರೆ ತುಂಬಾ ನಾಲೆಡ್ಜು ಬರ್ತೈತೆ, ಮತ್ತೆ ಯೂತ್ಸ್ಗೆ ನಾವು ಇದ್ರ ಬಗ್ಗೆ ಒಲವು ತೋರ್ಸ್ಬೇಕು ಅಂತ ಆಗ್ತೈತೆ. ಆಮೇಲೆ ನಾನು ಎಲ್ಲೋದ್ರು ಹಳ್ಳಿಕಾಳ ಹಳ್ಳಿಕಾರ ಅಂತ ಏನ್ ಹೇಳ್ತೀನಿ ನೋಡ್ರಿ, ಅದನ್ನ ಇಲ್ಲೇ ನೋಡ್ಬೋದು ನೀವು, ಅಣ್ಣವ್ರದ್ದು ಹೋರಿಗಳು. ಆಮೇಲೆ ಈ ಊರವ್ರದ್ದೇನೆ ಇನ್ನೊಂದ್ ಜೋಡಿ ಹೋರಿ ಅಲ್ಲಿ. ಆ ತುಂಬಾ ಖುಷಿ ಆಗುತ್ತೆ. ನಾನು ಇನ್ನೊಂದ್ಸಲಿ ಈ ಗ್ರಾಮಕ್ಕೆ ವಿಸಿಟ್ ಮಾಡ್ಬೇಕು ಅಂತಿದ್ದೀನಿ. ಆವಾಗ ನೋಡೋಣ ಎಷ್ಟ್ ಜನ ಇದರಿಂದ ಇನ್ಸ್ಪಿರೇಷನ್ ತಗೊಂಡು ಸಾಕ್ತಾರೆ ಅನ್ನೋದನ್ನ ಅವತ್ತು ಆ, ಒಂದ್ ವಿಡಿಯೋ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ.